ಸ್ಟಾರ್ಟ್ ಆದ್ಲಾಗ್ಲೇ. ಹಾಂ, ಈಗ ಪಲ್ಟಿ ಹೊಡ್ಕೊಂಡು ಕೂತ್ಕೋತಾರೆ ನೋಡ್ರಿ.
ಮಾತಾಡಿ.
ಹಾಂ, ಈಗ ಅಕ್ಕ ಸ್ಟಾರ್ಟ್. ಲೇ, ಕ್ಲಿಪ್ ತೆಗಿ. ಇದು ಹೃದಯಂಗೆ ಅಂತ ಬೆಡ್ ಮಾಡಿಸಿರೋದು. ಇಸ್ಕೊಂಬನೆ ಹಾಸ್ಗೆ.
ವಿಡಿಯೋ ಮಾಡ್ತಿದ್ದೀನಿ.
ನಾವು ಟೈಮ್ ಆಯ್ತಲ್ಲ, ಬಂದರೆ ಬೇಕಾ ಒಬ್ರು?
ಒಂಚೂರು ಎತ್ತು ಮೇಡಮ್. ಎಲ್ಲಿ ಎಲ್ಲಿ ನಮ್ಮ ನಾನು ತರ್ಡ್ ಫ್ಲೋರಲ್ಲಿ ಇದ್ದೀನಿ.
ಓಪನ್ ಮಾಡಲ?
ಏ, ಇಲ್ಲಿ ತಂದಾಕ್ಬೇಕು, ತಂದು ಮಾಡಬೇಕು.
ಆ ಕಡೆ ಹಿಡ್ಕೊಬೇಕು, ಆ ಕಡೆ. ಹಿಂಗಸ್ ಅಂದ್ರೆ ಹಿಂಗ್ ಹಿಡ್ಕೊ. ಎತ್ತು.
ಅಯ್ಯೋ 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 ಅಯ್ಯೋ,
ಹಂಗೆ ಎತ್ತದು, ಎತ್ತು ಎತ್ತು.
ಆಯ್ತಾ?
ಒಬ್ಬೊಬ್ಬ, ಅಯ್ಯ, ಒಂದು ಲೇಯರ್ ಎತ್ತಿದ್ಯಾ?
ಸೊಂಟ ಇಟ್ಕೊಂಡ್ಬರ್ತದೆ.
ಬಿಡು ಚಿನ್ನಿ, ಅದು ಕರೆಕ್ಟಾಗೈತೆ ಸೈಜು.
ಹ್ಞೂ
ಬಿಡು ಚಿನ್ನಿ. ಇರು ಇರೋ, ಅಂಕಲ್ ಮಾಡ್ತಾರೆ, ಇರು ಸ್ವಲ್ಪ.
ಹ್ಞೂ ಕರೆಕ್ಟ್ ಚಾಪ್
ಹೌದು.
ಇನ್ನೂ ಎಕ್ಸ್ಪೆಂಡ್ ಆಗುತ್ತೆ. ಇನ್ನೂ ಒಂದು ಇಂಚು ಒಂದು ಇಂಚು ಕಮ್ಮಿ ಇರುತ್ತೆ ಈಗ.
ಹಾಂ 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 ಹಾಂ
ಮಾಡ್ತಾ ಮಾಡ್ತಾ ಎಕ್ಸ್ಪೆಂಡ್ ಆಗುತ್ತೆ. ನಾವು ಯಾಕಂದರೆ ಟಾಕ ಹತ್ರ ಹತ್ರ ಹಾಕಿದ್ನಲ್ವ, ಸ್ವಲ್ಪ ಬಟ್ಟೆ ಎಲ್ಲ ಒಳಗಡೆ ಆಗುತ್ತೆ.
ಹೌದೌದೌದು. ಹಾಂ, ಮಲ್ಕೊಂತ ಮಲ್ಕೊಂತ ಸರಿ ಆಗುತ್ತೆ.
ಸ್ವಲ್ಪ ಮಾಡ್ತಾ ಮಾಡ್ತಾ ಎಕ್ಸ್ಪೆಂಡ್ ಆಗುತ್ತೆ.
ಹಾಂ, ನಂದು ಯೂಟ್ಯೂಬ್ ಚಾನೆಲ್ ಇದೆ ಅಣ್ಣ, ಹೇಳ್ತೀನಿ, ನಿಮ್ಮದೆಲ್ಲ ಹಾಕ್ತೀನಿ.
ಹಾಂ ಹಾಂ ಹಾಂ
ನಿಮ್ಮ ಹೆಸ್ರು ಹೇಳ್ರಿ ಹಂಗೆ.
ಸಿದ್ದು ಮೇಡಮ್. ಹಾಂ ಹಾಂ ಹಾಂ
ಸಿದ್ದು ಅಂತನಾ? ಹಾಂ, ನಿಮ್ಮ ನಂಬರು ನಾನು ಶೇರ್ ಮಾಡಿರ್ತೀನಿ ನೋಡಿ.
ಓಕೆ ಓಕೆ ಓಕೆ.
ಇವ್ರು ಮಾಡ್ಕೊಡ್ತಾರೆ, ತುಂಬ ಚೆನ್ನಾಗಿದೆ ಹಾಸಿಗೆ ಮಾತ್ರ. ಬೇಗ ಕೂಡ ಡಿಲ್ವರಿ ಮಾಡಿದ್ರು. ಹಾಂ, ಬೇಕು ಅಂದರೆ ಪೈಪ್ಲೈನ್ ರೋಡಲ್ಲಿ ಇರೋದಲ್ಲ? ಹಾಂ, ನಮ್ಮ ದಾಸರಹಳ್ಳಿಲಿ ಪೈಪ್ಲೈನ್ ರೋಡಲ್ಲಿ ಇರೋದು.
ಹಾಂ, ಪೈಪ್ಲೈನ್ ರೋಡು, ಬರೋಡ ಬರೋಡ ಬ್ಯಾಂಕ್ ಪಕ್ಕದ.
ಹಾಂ, ರೀಸನಬಲ್ ಪ್ರೈಸಲ್ಲಿ ಮಾಡಿಕೊಡ್ತಾರೆ ಮಾತ್ರ, ಚೆನ್ನಾಗಿ ಮಾಡಿಕೊಡ್ತಾರೆ. ಹಾಸಿಗೆ ನೋಡ್ತಾ ಇರ್ಬೋದು, ಚೆನ್ನಾಗಿದೆ. Thanks ಅಣ್ಣ.
Okay okay, thank you.
Start ಆದ್ಲಾಗಲೇ. ಹಾಂ, ಈಗ ಪಲ್ಟಿ ಹೊಡ್ಕೊಂಡು ಕೂತ್ಕೋತಾರೆ ನೋಡ್ರಿ.
ಮಾತಾಡಿ.
ಹಾಂ, ಈಗ ಅಕ್ಕ ಸ್ಟಾರ್ಟ್. ಲೇ, ಕ್ಲಿಪ್ ತೆಗಿ. ಇದು ಹೃದಯಂಗೆ ಅಂತ ಬೆಡ್ ಮಾಡಿಸಿರೋದು.
ಮಾ.
ಅವಳು ಇಲ್ಲಿ ಸೋಫೆ ಮೇಲೆ ಮನಿಕೊಂತ ಇದ್ಲು ಯಾವಾಗ್ಲೂ, ಅದಕ್ಕೆ.
ಜಿರ್ಲ ಹೋಗ್ಬಿಟ್ಟೈತೆ. ಹಂಗೆ ಎದ್ದೇಳು.
ಬಟ್ ಸೈಜ್ ಎಲ್ಲ ಓಕೆ. ಯಾಕೋ ಇದು ಉದ್ದ ಸ್ವಲ್ಪ ಕಡಿಮೆ ಆಯ್ತಾ ಅನ್ನಿಸ್ತಾ ಇದೆ ನನಗೆ. ಮನೆ ಕಡೆ ಒಂದ್ಸಲ.
ಮಲ್ಕೊಂಡೆ.
ಬಟ್ ಇದು ಸೈಜು ಕರೆಕ್ಟಾಗಿದೆ. Six to five six to five ತೊಗೊಂಡಿರೋದು.
ಈಗ ಚೆನ್ನಾಗೆಲ್ಲ ಚೆನ್ನ ಎಲ್ಲ ಚೆನ್ನಾಗಿ ಆಗ್ಬಿಟ್ಟು
ನೋಡೋಣ, ಸ್ವಲ್ಪ ದಿನ ಯೂಸ್ ಮಾಡೋದು. ಚೆನ್ನಾಗಿದೆಯಾ? ಮೆತ್ತಗಿದೆಯಾ? ಹ್ಞೂ, ಆರಾಮ ಮನಿಕಂಬಿಡವ ಇನ್ಮೇಲೆ. ಯಾವ್ಯಾವುದೋ ಕಾಲ ಮೇಲೆ ಇದು ಮಾಡಿಬಿಡಿ. ಇದ್ರ ಮೇಲೆ ಫಸ್ಟ್ ಒಂದು ಬೆಡ್ಶೀಟ್ ಹಾಕಿ. ದಿಂಬು ನೋಡು ಚಿನ್ನು, ಹೆಂಗಿದೆ?
ದಿಂಬ.
ಮಾ ತುಂಬಾ ಗಟ್ಟಿ ಇದೆ.
ಅದೇ ಯೂಸ್ ಮಾಡ್ತಾ ಮಾಡ್ತಾ ಇದಾಗುತ್ತೆ.
ಓ ಹ್ಮ್
ಹೈಟು ಇನ್ನೂ ಸ್ವಲ್ಪ ಲೂಸಾಗಿ ಮಾಡಬೇಕಾಯಿತು.
ಅಮ್ಮ
ಇದು ರೋಲ್ ದಿಂಬ ಐತಲ್ಲ ನಮ್ದು, ಆ ಥರ ಇದೆ ಇದು.
ಹ್ಞೂ,
ಮಾಡ್ತಾನೆ ಹೋಗ್ಬೇಕು.
ಹ್ಮ್
ಅವರೇ ಕಾಟನ್ ನಾವು ಸೆಲೆಕ್ಟ್ ಮಾಡಿಕೊಟ್ರೆ ಅವ್ರು ಹಾಕ್ಕೊಡ್ತಾರೆ. ತುಂಬ ಚೆನ್ನಾಗಿದೆ
ಕಾಟನ್ನೇ ನೀನ್ ಸೆಲೆಕ್ಟ್ ಮಾಡ್ಕೊಟ್ಟ?
ಕಾಟನ್ನು ಮತ್ತು ಇದು ಬಟ್ಟೆ, ಕಾಟನ್ ಬಟ್ಟೆ ಇದು.
ನೀನ್ ಸೆಲೆಕ್ಟ್ ಮಾಡಿದ ಡಿಸೈನ್ ಇದು.
ಹ್ಞೂ, ಚೆನ್ನಾಗೈತಲ್ವ ಕಲರು?
ಅಮ್ಮ ಏನ್ ಇದು?
ಏಯ್, ಅದು ಮಾಡೋಕ್ಕೆ ಬೇಕಲ್ಲೇ ಇಡು.
ಗಲೀಜಾಗಕ್ಕಾಗಲ್ಲ.
ಅಂದರೆ ಚೆನ್ನಾಗಿದೆ.
ಏನೇನೋ
ಬೇಕು ಅಂದರೆ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಬೇಕು ಅಂದರೆ ಅಲ್ಲಿ ಹೋಗಿ ತೊಗೊಳ್ಳಿ. ಕಡಿಮೆಗೆ ಹಾಕಿ ಕೊಡ್ತಾರೆ. ನಾನು ಸುಮಾರು ಕಡೆ ವಿಚಾರಿಸಿ ವಿಚಾರಿಸಿ ಆಮೇಲೆ ಇವ್ರ ಹತ್ರ ತುಂಬ ಚೆನ್ನಾಗಿ ಕಂಫರ್ಟಬಲ್ ಇತ್ತು. ಇವ್ರ ಹತ್ರ ಮಾತಾಡಿದಾಗ ಇನ್ಫಾರ್ಮೇಷನ್ ಕೊಡ್ತಾರೆ. ವೇಸ್ಟ್ ಕಾಟನು ಮತ್ತು ನ್ಯಾಚುರಲ್ ಕಾಟನ್ನಿಂದ ಏನು ಡಿಫ್ರೆನ್ಸು ಅದೆಲ್ಲ ಚೆನ್ನಾಗಿ ಹಾಕಿ ಕೊಡ್ತಾರೆ. ಮತ್ತು ಇದು ನಾನು ಮಾಡಿಸ್ಕೊಂಡಿರೋದು ಮೂವತ್ತು ಕೆ ಜಿ ಕಾಟನ್ ಹಾಕಿ, ನಲ್ವತ್ತು ಕೆ ಜಿದು ಬರುತ್ತೆ. ಇನ್ನೂ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಇದು ಮಾಡಿಕೊಡ್ತಾರೆ. ಈಗ ಸದ್ಯಕ್ಕೆ ಇಷ್ಟು ಮಾಡಿಸಿದ್ದೀನಿ ಅವಳಿಗೆ ಮಾತ್ರ ಅಲ್ವಾ. ಡಬಲ್ ಯಾಕೆ ಮಾಡಿಸ್ದೆ ಅಂದರೆ ಒಂದೊಂದು ಟೈಮ್ ಅವಳ ಪಕ್ಕದಲ್ಲಿ ನಾನು ಮಲ್ಕೋಬೇಕಾಗುತ್ತೆ, ಇಲ್ಲಾಂದರೆ ಬುಜ್ಜುಗಾಗುತ್ತೆ. ಆರಾಮಾಗಿ ಒದ್ದಾಡ್ಕೊಂಡು ಮನಿಕಂಡ್ಲಿ ಅಂತ ಅಷ್ಟೇ. ಅಟ್ಲೀಸ್ಟ್ ಇಬ್ ನಾ ಅಪ್ಪ ಅಮ್ಮ ಬಂದರೂ ಕೂಡ ಇಬ್ರಿಗೂ ಆಗುತ್ತಲ್ಲ ಅನ್ನೋ ಒಂದು ಇದರಿಂದ.
ಇವಳು ಮಲ್ಕೊಂಡ್ರೆ ಇವಳು ಒಬ್ಳಿಗೆ ಆಗೋದು. ಏ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇವಳು ಮಲ್ಕೊಂಡ್ಬಿಟ್ಟು ಇವಳಿಗೆ ಆಗ್ಬಿಡುತ್ತೆ.
ಕಾಲು ಕೈ ಎಲ್ಲ.
ಏನಿಲ್ಲ, ಅಜ್ಜಿ ತಾತ ಬಂದರೆ ಅವ್ರಿಗೂ ಆಗುತ್ತೆ ಇದು.
ಹ್ಮ್
ಆದ್ದರಿಂದ ಇಲ್ಲಾಂದರೆ ಒಂದು ಮಾಡಿಸಿರೋ ಅಷ್ಟು ಕಂಫರ್ಟ್ ಇರೋಲ್ಲ. ಆದ್ದರಿಂದ ನೀಟಾಗಿ ಫೋಲ್ಡ್ ಕಾ ಫೋಲ್ಡ್ ಮಾಡಿಬಿಟ್ಟು ಇಟ್ಟರೆ ಒಂದು ಕಡೆ ನೀಟಾಗಿರುತ್ತಲ್ಲ, ಆದ್ದರಿಂದ ತೊಗೊಂಡಿದ್ದು.
ಫೋನ್ ಮಾಡು. ನಾನೇನು ಮಜ್ಜಿಗೆಲ್ಲ
ಸೊ ಇದನ್ನು ಇಲ್ಲಿಗೆ ಮುಗಿಸ್ತೀನಿ ನಾನು ವೀಡಿಯೋನ. ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಹಾಸಿಗೆದು ನಿಮಗೆ ಅಲ್ಲಿ ಕಾಮ್ ಹಿಂದೆ ಹಾಕಿರ್ತೀನಿ ಕಾಂಟ್ಯಾಕ್ಟ್ ನಂಬರು.
ಅದೆಲ್ಲ ಲಾಕ್ ಮಾಡು.
ಹೋಗಿ ಪೈಪ್ಲೈನಲ್ಲಿದೆ, ಲೊಕೇಶನ್ ಕೂಡ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ನ ನನ್ನ ಹೆಸ್ರು ಹೇಳ್ಬಿಟ್ಟು ಹೋದರೆ ಇನ್ನೊಂಚೂರು ಡಿಸ್ಕೌಂಟ್ ಕೊಡ್ತಾರೆ, ಹೇಳಿದ್ದೀನಿ ಅವ್ರಿಗೆ. ಸೊ ಬಾಯ್ ಬಾಯ್. ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಬಿಡಿ ಅಂದೆ.
ಸಬ್ಸ್ಕ್ರೈಬ್ ಮಾಡಬೇಡಿ.
ಮಾಡ್ಬಿಡಿ.
Okay okay, bye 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 bye.